ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ಇವತ್ತಿನ ದೊಡ್ಡದಲ್ಲಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಸೋಮವಾರದಿಂದ ಶನಿವಾರ ತನಕ ಎಲ್ಲ ಒಂದು ಕರ್ನಾಟಕ ರಾಜ್ಯ ಬಂದ್ ಆಗ್ಬೋದು, ಬಂದ್ ಆಗುವ ಸಾಧ್ಯತೆ ಇದೆ. ಅದರ ಜೊತೆಯಲ್ಲಿ ಎಲ್ಲ ಒಂದು ಶಾಲಾ ಕಾಲೇಜುಗಳು ಬಂದ್ ಆಗುವ ಸಾಧ್ಯತೆ ಇದೆ. ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಸೌಜನ್ಯ ಕೇಸ್ ಪ್ರಕರಣ ಈಗ ಬೆಳಕಿಗೆ ಬಂದಿರುವಂತದ್ದು. ಯಾರು ಏನೇನು ಮಾಡಿದ್ದಾರೆ, ಯಾರು ಆರೋಪಿಗಳಿದ್ದಾರೆ, ಯಾರು ಕೊಲೆ ಮಾಡಿದ್ದಾರೆ, ಯಾರು ರೇಪ್ ಮಾಡಿದ್ದಾರೆ, ಎಲ್ಲ ಒಂದೊಂದಾಗಿ ಸಾಕ್ಷಿ ಸಮೇತ ಹೊರಬೀಳ್ತಾ ಇದೆ. ಇದರ ಹಂತದಲ್ಲಿ ಕರ್ನಾಟಕ ರಾಜ್ಯದ ಜನರು ಒಂದು ಡಿಸೈಡ್ ಮಾಡಿದ್ದಾರೆ. ಏನ್ ಡಿಸೈಡ್ ಮಾಡಿದ್ದಾರೆ ಅಂದ್ರೆ, ಸೋಮವಾರದಿಂದ ಶನಿವಾರ ತನಕ ಎಲ್ಲ ಒಂದು ಕರ್ನಾಟಕ ರಾಜ್ಯ ಬಂದ್ ಮಾಡ್ಬೇಕಂತೇಳಿ ಒಂದು ಮಾಹಿತಿ ಬರ್ತಾ ಇದೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾನೆ. ನೋಡಿ, ಸುಮಾರು 5-6 ದಿನ ಬಂದ್ ಮಾಡ್ತಾರೋ ಗೊತ್ತಿಲ್ಲ, ಆದ್ರೆ ಸುಮಾರು 2-3 ದಿನ ಆದ್ರೂ ಕರ್ನಾಟಕ ರಾಜ್ಯ ಬಂದ್ ಆಗುವ ಸಾಧ್ಯತೆ ಇರತ್ತೆ. ಪ್ರತಿ ಒಂದು ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಿದ್ದಾರೆ. ಪ್ರತಿ ಒಂದು ಜಿಲ್ಲೆಗಳಲ್ಲಿ ಸೌಜನ್ಯ ಸಲುವಾಗಿ ಆ ಒಂದು ಸೌಜನ್ಯ ಅವರಿಗೆ ಆ ನ್ಯಾಯ ಸಿಗ್ಬೇಕಂತೇಳಿ ಹೋರಾಟ ಮಾಡ್ತಿದ್ದಾರೆ. ಮತ್ತು ಸೌಜನ್ಯ ಅಷ್ಟೇ ಅಲ್ಲ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ವಿವಿಧ ಒಂದು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ದಿನನಿತ್ಯವಾಗಿ ಅತ್ಯಾಚಾರ ಆಗ್ತಾ ಇದೆ. ಅದನ್ನ ತಡೆಯುವಂತ ಈ ಒಂದು ನ್ಯಾಯಕ್ಕೆ ಇದೆ. ಆದ್ರೆ ಅಲ್ಲಿರುವಂತ ರಾಜಕಾರಣಿಗಳು ಅದು ಯೂಸ್ ಮಾಡ್ತಾ ಇಲ್ಲ. ದರಿದ್ರ ರಾಜಕಾರಣಿಗಳು ಹಣಕ್ಕಾಗಿ ಹೀಲ್ ತಿನ್ನೋ ಕೆಲಸ ಕೂಡ ಮಾಡ್ತಾರೆ. ಅವರು ಹಣಕ್ಕಾಗಿ ಹೀಲ್ ತಿನ್ನೋ ಕೆಲಸ ಮಾಡ್ತಿದ್ದಾರೆ. ಸೌಜನ್ಯ ಪ್ರಕರಣದಲ್ಲಿ ಅದೇ ರೀತಿಯಾಗಿ ಈಗ ಪರಮೇಶ್ವರ್ ಅವರಿಗೆ 500 ಕೋಟಿದ ಲಂಚ ಆಫರ್ ಬಂದಿದೆ ಅಂತೇಳಿ ಮಾಹಿತಿ ಬರ್ತಾ ಇದೆ, ಆರೋಪ ಬರ್ತಾ ಇದೆ. ಇದು ಈಗಾಗಲೇ ನೀವು News ಕೇಳೇ ಇರ್ತೀರ. ಅದ ನಂತರ ಸಿಎಂ ಸಿದ್ದರಾಮಯ್ಯ ಅವರು ಕೂಡ 1,000 ಕೋಟಿದು ಬಂದ್ರೆ ಬರ್ಬೋದು, ಇನ್ ಮೇಲೆ ಬಂದ್ರೆ ಬರ್ಬೋದು, ಇನ್ನೂ ಆರೋಪ ಬಂದಿಲ್ಲ, ಬಂದ್ರೆ ಬರ್ಬೋದು. ಈ ರೀತಿಯಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಕಾನೂನೇ ಇಲ್ಲ ಅನ್ಸುತ್ತೆ. ಎಲ್ಲ ಒಂದು ಕಾನೂನು ಸತ್ತೋಗಿದೆ ಅಂತ ಅನ್ಸ್ತಾ ಇದೆ. ಈ ಒಂದು ರಾಜಕಾರಣದ ನೋಡ್ತಾ ಇದೆ. ಯಾರಿಗಾಗಿ ಇವರು ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಒಂದು ಅರ್ಥ ಆಗ್ತಾ ಇಲ್ಲ. ಇದೇ ಒಂದು ಡಿಸೈಡ್ ಇಟ್ಕೊಂಡು ಕರ್ನಾಟಕ ರಾಜ್ಯದ ಜನರು ಎಲ್ಲ ಒಂದು ಶಾಲಾ ಕಾಲೇಜುಗಳು ಬಂದ್ ಮಾಡ್ತಿದ್ದಾರೆ, ಪ್ರತಿ ಒಂದನ್ನ ಬಂದ್ ಮಾಡ್ತಿದ್ದಾರೆ. ಯಾವಾಗ ಏನು ಅಂತ ಒಂದೊಂದ ತಿಳಿಸ್ಕೊಡ್ತೇನೆ. ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ನಿಮ್ಗೆ ಅರ್ಥ ಆಗತ್ತೆ. ನೀವೇನಾದ್ರೂ ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪ ಮಾಹಿತಿ ಅರ್ಥ ಆಗಲ್ಲ. ನಾನು ಏನ್ ಹೇಳಿದ್ದೇನೆ ಅಂತ ಅದನ್ನು ಕೂಡ ತಿಳ್ಕೊಳ್ಳಲ್ಲ ನೀವು. ಅದೇ ಒಂದು ಕಾರಣಕ್ಕಾಗಿ ಕೊನೆ ತನಕ ನೋಡಿ. ನೋಡಿ ಸ್ನೇಹಿತರೆ, ಈಗ ನಿಮ್ಗೆ ಗೊತ್ತಿರುವಂತೆ ಸೌಜನ್ಯ ಪ್ರಕರಣ ಇಲ್ಲಿ ತನಕ ಬಂದಿದೆ. ಅದ ನಂತರ ಧರ್ಮಸ್ಥಳದಲ್ಲಿ ಎಷ್ಟು ಜನ ಕೊಲೆ ಆಗಿದ್ದಾರೆ, ಎಷ್ಟು ಜನರ ಹೂತ್ ಹಾಕಿದ್ದಾರೆ, ಎಷ್ಟು ಜನ ಮರ್ಡರ್ ಮಾಡಿದ್ದಾರೆ, ಅದೆಲ್ಲ ಈಗಾಗಲೇ ನೀವು ತಿಳ್ಕೊಂಡಿರ. ನಾನು ಮತ್ತೆ ಮತ್ತೆ ಹೇಳಲ್ಲ, ಅದ್ಯಾಕಂದ್ರೆ ಸುಮ್ನೆ ಹೇಳಿ ನಿಮ್ಗೆ ಟೈಮ್ ವೇಸ್ಟ್ ಮಾಡಕ್ ಬರಲ್ಲ. ಈಗ ನಿನ್ನೆ ಸಿಎಂ ಸಿದ್ದರಾಮಯ್ಯವ್ರು ಏನಂದ್ರು, SIT ಮಂಡನೆ ರಚನೆ ಮಾಡಕ್ ಬರಲ್ಲ ಅಂತೇಳಿ ಅಂದ್ಬಿಟ್ರು. ಯಾಕೆ ಅನ್ಬೇಕು, ಮೊದಲಿಗೆ ಅವರು ಡಿಸೈಡ್ ಮಾಡ್ಬೇಕಲ್ಲ. ನಮ್ಮ ಒಂದು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳವರು ಇವರೆಲ್ಲರೂ ಕೂಡ ನಾಚಿಕೆಲ್ಲ ಮಾನಿಲ್ಲ ಮರ್ಯಾದಿಲ್ಲ, ಬರೇ ದುಡ್ಡಿಗಾಗಿ ಅಷ್ಟೇ ಕೆಲಸ ಮಾಡೋರು. ಅದ ನಂತರ ಈ ಒಂದು ಹೋಟ್ ಬರುತ್ತಲ್ಲ, ಅವಾಗ ಮಾತ್ರ ನಮ್ಗೆ ನಮಗ್ ಹೋಟ್ ಹಾಕಿ ನಮ್ಗ್ ಹೋಟ್ ಹಾಕಿ ಅಂತೇಳಿ ಹೇಳ್ತಾ ಕುಂಡಿರ್ತಾರೆ. ಅದನ್ನ ಬಿಟ್ಟು ಯಾರಿಗಾಗಿ ನ್ಯಾಯ ಇದು, ಯಾರ ಸಲುವಾಗಿ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ, ಯಾರಿಗಾಗಿ ಮುಖ್ಯಮಂತ್ರಿಗಳಾಗಿದ್ದಾರೆ? ನಮ್ಮ ಒಂದು ಕರ್ನಾಟಕ ರಾಜ್ಯ ಜನರಿಗೆ ಇವ್ರು ಆಗಿಲ್ಲ ಅಂದ್ರೆ ಇನ್ನು ಯಾರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಒಂದು ಅರ್ಥ ಆಗ್ತಾ ಇಲ್ಲ. ಅವರು ಓಟ್ ಬತ್ತಂದ್ರೆ ಮುಗೀತು, ಜಾತಿ ಜಾತಿಗಳಿಗೆ ಬೆಂಕಿ ಹಚ್ತಾರೆ. ಅದ ನಂತರ ಅವ್ರ ಜಾತಿ ಇವ್ರ ಜಾತಿ ಅಂತೇಳಿ ಅವರೇ ಭೇದ ಭಾವ ಮಾಡ್ತಾರೆ. ರಾಜಕೀಯದವ್ರಂತೂ ಮುಗ್ದ ಹೋಯ್ತು, ಜಾತಿ ಜಾತಿ ಅಂತ ಬೆಂಕಿ ಹಚ್ಚಾರು ಅವರೇ ಮೊದಲಿಗೆ. ಅದನ್ನೆಲ್ಲ ಬಿಟ್ಟು ನೀವೆಲ್ಲ ತಿಳ್ಕೊಬೇಕಾಗತ್ತೆ ಯಾರಿಗೆ ಓಟ್ ಹಾಕ್ಬೇಕಂತೇಳಿ.
ಇದು ನಮಗೆ ಒಂದು ಸೈಡ್ ಇಡ್ತೇನೆ. ಈಗ ನಿಮ್ಗೆ ಗೊತ್ತಿರುವಂತೆ ಈಗ ಸೌಜನ್ಯ ಅವರಿಗೆ ನ್ಯಾಯ ಸಿಗ್ಬೇಕಂತೇಳಿ ಎಲ್ಲ ಒಂದು ಕರ್ನಾಟಕ ಬಂದ್ ಮಾಡುವಂತ ಪರಿಸ್ಥಿತಿ ಬರ್ತಾ ಇದೆ. ಅದ ನಂತರ ಅಲ್ಲಿರುವಂತ ಆ ಸೌಜನ್ಯ ಅವರು ಅಷ್ಟೇ ಅಲ್ಲ, ಇನ್ನೂ ಹಲವಾರು ಮಹಿಳಾ ಅಭ್ಯರ್ಥಿಗಳು, 1000ಕ್ಕಿಂತ ಅಧಿಕ ಮಹಿಳಾ ಅಭ್ಯರ್ಥಿಗೆ ರೇಪ್ ಮಾಡಿ, ಭೀಕರ ರೇಪ್ ಮಾಡಿ, ಕೊಲೆ ಮಾಡಿ, ಅವರನ್ನ ಹೆಂಗ್ ಬೇಕಾದಂಗೆ ಉಪಯೋಗ ಮಾಡಿ, ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ, ಹೆಂಗ್ ಬೇಕಾದಂಗೆ ಉಪಯೋಗ ಮಾಡಿ, ಯೂಸ್ ಮಾಡಿ, ಅವರನ್ನ ಕೈ ಕಾಲು ಮುರಿದು ಅಥವಾ ಅವರನ್ನ ಕುತ್ತಿಗೆ ಉರುಳು ಹಾಕಿ ಈ ರೀತಿಯಾಗಿ ವಿವಿಧ ಒಂದು ಪ್ರಕಾರದಲ್ಲಿ ಮರಣ ಹಂತದಲ್ಲಿ ಅವರನ್ನ ದಂಡನ್ನ ಕೊಟ್ಟು ಆ ಒಂದು ಭೀಮಾ ಅನ್ನುವಂಥ ವ್ಯಕ್ತಿಯಲ್ಲಿ ಕೊಟ್ಟು ಕೈಯಲ್ಲಿ ಕೊಟ್ಟು ಹೋಳಾಕುವಂತ ಕೆಲಸ ಮಾಡಿಬಿಟ್ಟಿದ್ದಾರೆ. ಅದನ್ನ ಈಗ ತೆಗೆಯುವಂತ ಪ್ರಯತ್ನದಲ್ಲಿದ್ದಾರೆ ಎಲ್ಲರೂ ಕೂಡ. ಆ ಒಂದು ಎಲ್ಲ ಒಂದು ಆತ್ಮಗಳಿಗೆ, ಅದ ನಂತರ ಅಲ್ಲಿರುವಂತ ಆತ್ಮ ಅಲ್ಲ ಸಾರಿ, ಅವರಿರುವಂತ ಏನು ಸತ್ತಿದಾರಲ್ಲ ಅವ್ರನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕು, ನ್ಯಾಯ ಸಿಗ್ಬೇಕು ಅನ್ನೋ ಅಷ್ಟು ಮಟ್ಟಿಗೆ ಈಗ ಕರ್ನಾಟಕ ರಾಜ್ಯದಲ್ಲಿ ಬಂದ್ ಮಾಡುವಂತ ಸಾಧ್ಯತೆ ಇದೆ. ಯಾವಾಗ್ನಿಂದ ಬಂದ್ ಮಾಡ್ತಾರೆ ಹೇಳಕ್ ಬರಲ್ಲ, ಸೋಮವಾರದಿಂದ ಬಂದ್ ಮಾಡ್ತಾರೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ನಾನು ನಿಮಗೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಇದೇ ರೀತಿಯಾಗಿ ಏನಾದರೂ ಡಿಸಿಷನ್ ಆತಂದ್ರೆ ಈಗ ಎಲ್ಲ ಒಂದು ಪಕ್ಷಗಳು ಎದ್ದೇಳ್ತಿದಾವೆ. ಕರ್ನಾಟಕ ರಾಜ್ಯದ ಎಲ್ಲ ಒಂದು ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲಿ ಪಕ್ಷಗಳು ಹೇಳ್ತಾ ಇದ್ದಾವೆ. ಕರ್ನಾಟಕನ ಬಂದ್ ಮಾಡಬೇಕು, ಇಲ್ಲಾಂದ್ರೆ ಜಿಲ್ಲೆಗಳನ್ನ ಬಂದ್ ಮಾಡಬೇಕು ಅಥವಾ ತಾಲೂಕುಗಳನ್ನ ಬಂದ್ ಮಾಡಬೇಕು. ಹೋರಾಟಕ್ಕೆ ಇಳೀತಿದ್ದಾರೆ. ಯಾವಾಗ ಕರೆ ಬರುತ್ತಲ್ಲ ಅವಾಗ ಇಡೀ ಕರ್ನಾಟಕ ಬಂದ್ ಆಗುವ ಸಾಧ್ಯತೆ ಇರತ್ತೆ. ಅರ್ಥ ಮಾಡ್ಕೊಳ್ಳಿ. ಸೋಮವಾರ ದಿನ ಆಗ್ಬೋದು, ಮಂಗಳವಾರ ದಿನ ಆಗ್ಬೋದು, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ. ರವಿವಾರ ಅಂದ್ರೆ ಬಂದಿರತ್ತೆ, ರವಿವಾರ ಮಾಡಲ್ಲ. ಸೋಮವಾರ ಈ ರೀತಿಯಾಗಿ ಬಂದ್ ಆದ್ರೂ ಕೂಡ ಆಗಬಹುದು. ಈಗ ನನಗನ್ಸೋ ಮಟ್ಟಿಗೆ ಮುಂದಿನ ವಾರದಲ್ಲಿ ಎಲ್ಲ ಒಂದು ಬಂದಾಗುವ ಸಾಧ್ಯತೆ ಇರತ್ತೆ. ಬಂದ್ ಆತಂದ್ರೆ ಮತ್ತೊಂದು ತಿಳಿಸ್ಕೊಡ್ತೇನೆ. ಈಗ ಈ ಒಂದು ಸೌಜನ್ಯ ಪ್ರಕರಣ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ನ ತಿಳಿಸಿ. ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಏನೆಲ್ಲ ಮಾಡ್ತಿದ್ದಾರೆ ಒಂದೊಂದ ತಿಳಿಸ್ಕೊಟ್ಟಿದ್ದೇನೆ. ಮತ್ತೊಂದು ಲಾಯರ್ ಜಗದೀಶ್ ಅವರು ರೊಚ್ಚಿಗಳನ್ನ ಅವರು ಮೀಡಿಯಾದಲ್ಲಿ ಮಾತಾಡೋಕೆ ಸ್ಟ್ರೈಕ್ ಮಾಡಿದಾಗ, ಹೋರಾಟಕ್ಕೆ ಇಳಿದಾಗ ಎಲ್ಲರೂ ಎಚ್ಚೆತ್ಕೊಂಡಿದ್ದಾರೆ. ಅಲ್ಲಿ ತನಕ ಯಾರು ಕೂಡ ಎಚ್ಚೆತ್ಕೊಂಡಿದ್ದಿಲ್ಲ. ಮೀಡಿಯಾದವರು ಅಂತೂ ಮಕ್ಕೊಂದಿದ್ರು, ಎಲ್ಲ ಒಂದು ರಾಜಕೀಯದವರು ಮಕ್ಕೊಂದಿದ್ರು, ಅದ ನಂತರ ಎಲ್ಲ ಒಂದು ಬಿಜೆಪಿ ಪಕ್ಷದವರು ಮಕ್ಕೊಂದಿದ್ರು, ಅದ ನಂತರ ಕಾರ್ಯಕರ್ತೆಯರು ಮಕ್ಕೊಂದಿದ್ರು. ಅದೇ ರೀತಿಯಾಗಿ ಉಳಿದಂತ ಕಾಂಗ್ರೆಸ್ ಪಕ್ಷದವರು ಇನ್ನ ನಿದ್ದೆಯಲ್ಲಿದ್ದಾರೆ ಅನ್ಸುತ್ತೆ ಅವರು. ಈಗ ಅವರು ಹೇಳಾನ ಎದ್ದು ಬಿಟ್ಟಿದ್ದಾರೆ. ಈಗ ಬಹುಶಃ ನನಗನ್ಸೋ ಮಟ್ಟಿಗೆ ಅವ್ರಿಗೆ ಪಾಪ ನ್ಯಾಯ ಸಿಗುತ್ತೆ ಅನ್ಸುತ್ತೆ. ನಿಮ್ಮ ಅನ್ಸಿಕೆ ಕಮೆಂಟ್ನ ತಿಳಿಸಿ ನೋಡಿ. ಒಂದು ಮಾತು, ಕರ್ನಾಟಕ ರಾಜ್ಯ ಬಂದ್ ಮಾಡಿದ್ರೆ ಒಳ್ಳೇದಾ ಅಥವಾ ಮಾಡ್ಲಿಲ್ಲ ಅಂದ್ರೆ ಒಳ್ಳೇದಾ ಅಂತ ಕಮೆಂಟ್ನ ತಿಳಿಸಿ. ನಿಮ್ಮ ಒಂದು ಅನಿಸಿಕೆ ತುಂಬಾ ಮುಖ್ಯ ಆಗಿರತ್ತೆ. ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ನ ತಿಳಿಸಿ. ಮತ್ತೇನಾದ್ರೂ ನೋಟಿಸ್ ಬತ್ತಂದ್ರೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಟು.